ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಷಯ ಧ್ಯಾನ. ಧ್ಯಾನ ಎಂದರೇನು? ಧ್ಯಾನ ಎಂದರೆ ಕಣ್ಣು ಮುಚ್ಚಿ ಮಂತ್ರ ಪಠಿಸುತ್ತಾ ಮಾಲೆ ತಿರುಗಿಸುವುದಾ, ಅಥವಾ ಭ್ರೂಮಧ್ಯದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ಇಷ್ಟ ದೇವರ ನಾಮ ಸ್ಮರಿಸುವುದಾ? ನೈಜ ಅರ್ಥದಲ್ಲಿ ಯಾವುದು ಧ್ಯಾನ? ಧ್ಯಾನವನ್ನು ಈ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳೋಣ. ದೈಹಿಕವಾದ ಯಾವುದೇ ಕ್ರಿಯೆಯಲ್ಲಿ ಪಂಚೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಇಂದ್ರಿಯಗಳು ಪಾಲ್ಗೊಳ್ತವೆ. ಆದರೆ ಧ್ಯಾನ ಪ್ರಕ್ರಿಯೆಯಲ್ಲಿ ಒಂದು ಇಂದ್ರಿಯವನ್ನು ಮಾತ್ರ ಬಳಸುವುದು ಅಥವಾ ಅದು ಇಲ್ಲ. ಎಲ್ಲ ಇಂದ್ರಿಯಗಳಿಂದ ಹೊರಗುಳಿದು ಬರೀ ಸಾಕ್ಷಿ ಭಾವವನ್ನು ಮಾತ್ರ ಅನುಭವಿಸುವುದು. ಸರಳವಾದ ಉದಾಹರಣೆಗೆ ಹೇಳಬೇಕಂದ್ರೆ ಸುಂದರವಾದ ಚಿತ್ರವನ್ನು ನೋಡುವುದು. ಈ ಕ್ರಿಯೆಯಲ್ಲಿ ಯಾವುದೇ ಶಬ್ದ, ಸ್ಪರ್ಶ, ಗಂಧ, ರಸವಾಗಲಿ ಇರುವುದಿಲ್ಲ. ಬರೀ ರೂಪವನ್ನು ಆಸ್ವಾದಿಸುವುದು, ಕಣ್ಣು ಮಾತ್ರ ಪಾಲ್ಗೊಳ್ಳುತ್ತದೆ. ಇದೇ ರೀತಿ ಇಂಪಾದ ಸಂಗೀತವನ್ನು ಅಥವಾ ಧ್ವನಿಯನ್ನು ಕೇಳುವುದು. ಇದರಲ್ಲಿ ಯಾವುದೇ ರೂಪ, ರಸ, ಗಂಧ, ಸ್ಪರ್ಶ ಇರುವುದಿಲ್ಲ. ಬರೀ ಕರ್ಣೇಂದ್ರಿಯ ಮಾತ್ರ ಪಾಲ್ಗೊಳ್ಳುತ್ತದೆ. ಹೀಗೆ ಇಂದ್ರಿಯಗಳ ಪಾಲ್ಗೊಳ್ಳುವಿಕೆ ಹೆಚ್ಚಾದಷ್ಟು ಮನಸ್ಸು ಗೋಜಲಿಗೆ ಒಳಪಡುತ್ತದೆ. ಈ ಧ್ಯಾನವೆಂಬುದು ಮನಸ್ಸಿನ ತುಮುಲಗಳಿಗೆ ಲಂಗರು ಇದ್ದಂತೆ. ಈ ಧ್ಯಾನಗಳಲ್ಲಿ ಹತ್ತು ಹಲವಾರು ವಿಧಗಳಿವೆ. ಆದರೂ ಎಲ್ಲವುಗಳ ಸಾರ ಒಂದೇ ಆಗಿದೆ. ಇಂದ್ರಿಯಗಳ ಪಾಲ್ಗೊಳ್ಳುವಿಕೆ ಕಡಿಮೆಗೊಳಿಸಿ ಸಾಕ್ಷಿಭಾವವನ್ನು ಅನುಭವಿಸುವುದು, ಅಥವಾ ಇದಕ್ಕೆ ವಿರುದ್ಧವಾಗಿ ಪಂಚೇಂದ್ರಿಯಗಳೆಲ್ಲವನ್ನು ಉಪಾಸನೆಯಲ್ಲಿ ತೊಡಗಿಸಿ ತಲ್ಲೀನತೆಯನ್ನು ಅನುಭವಿಸುವುದು. ಇಂತಹ ತಲ್ಲೀನತೆಯಾಗಲಿ ಅಥವಾ ಸಾಕ್ಷಿಭಾವದ ಅನುಭವ ಆತ್ಮತೃಪ್ತಿಯನ್ನು ನೀಡುತ್ತದೆ, ಜೊತೆಗೆ ಆಧ್ಯಾತ್ಮಿಕ ಪರಿಪಕ್ವತೆಯನ್ನು ಮೂಡಿಸುತ್ತದೆ. ಸೂಕ್ತ ಮನಸ್ಸಲ್ಲಿ ಅಡಕವಾಗಿರುವಂತಹ ಅವಮಾನ, ಆಕ್ರೋಶ, ಅಹಂಕಾರ ಭಾವಗಳ ಶೇಷ ಅಳಿದು ಸಂತೃಪ್ತ ಭಾವ ಮೂಡುತ್ತದೆ. ಮುಂದಿನ ಆಧ್ಯಾತ್ಮಿಕ ಸಾಧನೆಗಳಿಗೆ ಮನಸ್ಸು ಗಟ್ಟಿಗೊಳ್ಳುತ್ತದೆ. ಧ್ಯಾನಕ್ಕೆ ಬೆಟ್ಟಗುಡ್ಡ, ಗಿರಿಕಂದರ, ಗುಹೆಗಳೇ ಬೇಕೆಂದೇನಿಲ್ಲ. ಶಾಂತ ಮತ್ತು ಸ್ವಚ್ಛವಾದ ಪರಿಸರವಷ್ಟಿದ್ದರೆ ಸಾಕು. ಕೂಡಲು ಸುಖವಾದ ಆಸನ ಮತ್ತು ಆಲೋಚನೆಗಳನ್ನು ಕೈಬಿಡುವ ಮನಸ್ಸಿರಬೇಕು. ಮೊದಮೊದಲು ಮನಸ್ಸನ್ನು ತನ್ನಿಷ್ಟದಂತೆ ಹರಿಬಿಡಿ. ಏನನ್ನಾದರೂ ಆಲೋಚಿಸಲಿ. ಎಷ್ಟು ಹೊತ್ತು ತಾನೇ ಹಗಲುಗನಸು ಕಾಣಲು ಸಾಧ್ಯ? ಮುಂದಿನ ನಾಲ್ಕೈದು ದಿನಗಳಲ್ಲಿ ತನ್ನ ಓಡಾಟ ತಂತಾನೆ ಕಡಿಮೆಯಾಗುತ್ತದೆ. ಮನಸ್ಸನ್ನು ನಿಯಂತ್ರಿಸಿ ಒಂದೆಡೆ ನಿಲ್ಲಿಸಿ ಹೊಸದೇನನ್ನೂ ಸಾಧಿಸಬೇಕಾದದ್ದಿಲ್ಲ. ತಾನಾಗಿಯೇ ನಿಂತ ನೀರಿನ ಹಾಗೆ ಆಲೋಚನೆಗಳು ಶಾಂತವಾಗಿ ಶ್ವಾಸದಲ್ಲಿ ಸಮತೋಲನ ಏರ್ಪಟ್ಟು ಧ್ಯಾನ ಘಟಿಸುತ್ತದೆ.